ಆಮೇಲೆ ಬರ್ತಾವ ಚೀಟಿ ಚೀಟಿ ಬರ್ತಾವ ಹಾಕು. ಬರ್ತಾವ ಹಾಕ. ಹಂಗೆ ಹಾಕೋದು ಹಾಕು. ಚೀಟಿ ಬರ್ತಾವ ಹಾಕ.
25 ರೂಪಾಯಿ, 26 ರೂಪಾಯಿ, 31 ರೂಪಾಯಿ ಬಿದ್ದತ್ತು ಒಂದಿನ. ಇವತ್ತು 26 ರೂಪಾಯಿ, ನಿನ್ನೆ ಮನೆ 26. ಮನೆ ಚೀಟಿನೇ ಬರಲಿಲ್ಲ ಮೇಡಮ್ ಅವರೇ, ಮನೆ ಚೀಟಿನೇ ಬಂದಿಲ್ಲ.
ಹಾಲಿನ ಡೈರಿ ಮುಂದೆ ರೈತರ ಆಕ್ರೋಶ. ನಮಗೆ ಡೈರಿ ಕಾರ್ಯದರ್ಶಿ ಅನ್ಯಾಯ ಮಾಡ್ತಿದ್ದಾರೆ ಎಂದು ರೈತರ ರೋಷಾವೇಶ. ಕಾರ್ಯದರ್ಶಿ ವಿರುದ್ಧ ಅನ್ನದಾತರ ಪ್ರತಿಭಟನೆ. ಇವೆಲ್ಲ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಅರಸಾಪುರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದೆ ನಡೆದ ರೈತರ ಕಿಚ್ಚಿನ ಹೈಲೈಟ್ಸ್.
ಮೀಟಿಂಗ್ ಕೊಟ್ಟಿಲ್ಲ ಅರ್ಜಿ, ಅದು ಕೇಳಲ್ಲ. ಅವ್ರ ಅಂಗಡಿಗೆ ತಗೊಳ್ಳೋದು, ಅಂಗಡಿಗೆ ಇದು ಬಂದು ಸುಮ್ಮನೆ ಇಲ್ಲ.
ರೈತರು ಬೇಸಾಯದ ಜೊತೆಗೆ ಹೈನುಗಾರಿಕೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆದರೆ ರೈತರ ಹೊಟ್ಟೆ ಮೇಲೆ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ನಾಗರಾಜು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ ಎಂದು ರೈತರು ಆರೋಪ ಮಾಡ್ತಿದ್ದಾರೆ. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿಯ ಅರಸಾಪುರದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿರೋ ನಾಗರಾಜು ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ರೈತರಿಂದ ಪ್ರತಿ ಲೀಟರ್ ಹಾಲಿಗೆ 26 ರೂಪಾಯಿ ಕೊಟ್ಟು ಖರೀದಿ ಮಾಡಿ ರೈತರ ಮುಂದೆಯೇ ಗ್ರಾಹಕರಿಗೆ 46 ರೂಪಾಯಿಗೆ ಹಾಲನ್ನ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ರೈತರು ಕೆಂಡಮಂಡಲರಾಗಿದ್ದು ಕಾರ್ಯದರ್ಶಿ ವಿರುದ್ಧ ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಸರ್, ಸುಮಾರು ನಾನು ಹಾಲು ಹಾಕ್ತಾ ಇರೋದು 85 86ನೇ ಇಸ್ವಿಂದ ಹಾಕ್ತಾಯಿದ್ದೀನಿ. 6 ರೂಪಾಯಿ 7 ರೂಪಾಯಿ ಆಯ್ತು. ಅವತ್ತಿಂದ ನಾನು ಎಂದೂ ನಿಲ್ಲಿಸಿಲ್ಲ ಹಾಲಲ್ಲಿ. ಸತತವಾಗಿ ನಾವು ತೋಟದ ಮನೆಯಲ್ಲಿ ಇದ್ದೀವಿ, ಸತತವಾಗಿ ಬರ್ತಾಯಿದೆ. ಇವರು ಮೊನ್ನೆ ಇಲ್ಲಿ ಒಂದು 6 ತಿಂಗಳಿಂದ ಮಿಷನ್ ತಂದಿಟ್ಟರು ಒಬ್ಬರು ಹೈ ಸ್ಪೀಡ್ದು. ಅದರಲ್ಲಿ 42 44 ಬಂತು. 44 ರೇಟು, 44, 45, 46, 40, 35ರ ಎಬೋನೇ ಬಂತು ಎಲ್ಲನೂ ಹೈ ಸ್ಪೀಡ್ ಮಿಷನ್ನು. ಅದನ್ನೇನು ಮಾಡಿರೋ ಸೂಪರ್ವೈಸರ್ ಬಂದು ಇದು ಹೈ ಸ್ಪೀಡ್ಗೆ ಹೋಗ್ತೈತೆ ಅಂತೇಳಿ ಲೋ ಸ್ಪೀಡ್ಗೆ ಇಟ್ಕೊಂಡು ಇನ್ನೊಂದು ಮಿಷನ್ ತಂದಿಟ್ರು. ಆ ಮಿಷನ್ನಲ್ಲಿ ಏನು ಮಾಡಿರೋ, ಸಾಫ್ಟ್ವೇರೇ ಚೇಂಜ್ ಮಾಡಿರೋ, ಇಲ್ಲ ಇವರೇ ಅಷ್ಟಕ್ಕೆ ಇಟ್ಕೊಂಡ್ರು. ಮೇಯ್ನು ಅದಾಗ 25ರ ಮೇಲೆ ಆ 30ರೊಳಗೆ ಎಲ್ಲ ರೈತರದ್ದು ಹೋಗ್ತಾ ಇರೋದು. ಯಾರ್ದು 120 ಜನ ಹಾಕಿದ್ರೆ 20 ಜನದ ಮಾತ್ರ ಸಕ್ಸಸ್ ಆಗ್ತಾಯಿದೆ, ಇನ್ನೆಲ್ಲ ಲೋ 30ರೊಳಗೆ.
ಇವತ್ತೇನಕ್ಕೆ ಪ್ರತಿಭಟನೆ ಆಗಿದೆ?
ಇವತ್ತು ಅದೇ ಸರ್, ಡಿಗ್ರಿ ಇದೆ, ಫ್ಯಾಟ್ ಬರ್ತಾ ಇಲ್ಲ ಅಂತೇಳಿ, ಫ್ಯಾಟ್ ಕಮ್ಮಿ ಬರ್ತಾ ಇದೆ ಅಂತೇಳಿ. ಇಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ.
ಎಷ್ಟು ಗಂಟೆಯಿಂದ?
ಫ್ಯಾಟು ಬರಬೇಕಾದ್ರೆ 120 ಜನ 130 ಜನ ಹಾಕಬೇಕಾದ್ರೆ ಅಟ್ಲೀಸ್ಟ್ 20 ಜನದೇನೆ ಬರೋದು.
25 ಜನದ ಬಂದಿದೆ.
20 ಜನ 25 ಜನದೇ ಸಿಗೋದು. ಇನ್ನು 100 ಜನದ್ದು ಫ್ಯಾಟ್ ಹಾಕಿ ಬರಲ್ಲ.
ಹಾಕ್ಸ್ಕೊಳ್ಳಿಲ್ಲ, ಹಾಕ್ಸ್ಕೊಂಡವರು ನಾವೇ ಬೇಡ ಅಂತೇಳಿ ಸೂಪರ್ವೈಸರ್ ಬರಲಿ ಅಂತೇಳಿ ನಿಲ್ಸ್ಕೊಂಡ್ವಿ ಅಲ್ಲಿ.
ಇನ್ನು ಅರಸಾಪುರದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸುಮಾರು 8 ಗ್ರಾಮದಿಂದ 150ಕ್ಕೂ ಹೆಚ್ಚು ರೈತರು ಹಾಲನ್ನ ಹಾಕ್ತಾ ಇದ್ದು, ಪ್ರತಿ ವರ್ಷ ಹಾಲು ಉತ್ಪಾದನೆಯಿಂದ ಸುಮಾರು 8 ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಆದರೆ ಹಾಲು ಉತ್ಪಾದಕ ರೈತರಿಗೆ ಹಾಲಿನ ಅಧಿಕೃತ ಚೀಟಿಯೂ ಇಲ್ಲ, ಹಣದ ಮಾಹಿತಿಯೂ ನೀಡ್ತಾ ಇಲ್ಲ ಎಂದು ಕಾರ್ಯದರ್ಶಿ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಜೊತೆಗೆ ಕಾರ್ಯದರ್ಶಿ ಮಾಡ್ತಾ ಇರೋ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ರೆ ಹಾಲಿನ ಫ್ಯಾಟ್ ಸರಿಯಿಲ್ಲ, ಸಿಎಲ್ಆರ್ ಬಂದಿಲ್ಲ ಎಂದು ನಿತ್ಯ ರೈತರಿಗೆ ಕಿರಿಕಿರಿ ಮಾಡ್ತಿದ್ದಾರೆ ಎಂದು ರೈತರು ಆರೋಪ ಮಾಡ್ತಿದ್ದಾರೆ.
ನಾವು ಅರಸಾಪುರ ನಿಸಾರ್ ಸಾಬ್ರು ಅಂತ ನಾವು ಹಾಲು ಪರ್ಚೇಸಿಂಗು 44 ರೂಪಾಯಿ ಮಾಡ್ತಾಯಿದ್ರು. ನಾವು ಒಂದು 50-100 ಜನದ್ದು ಸೈನ್ ಹಾಸ್ಕೊಂಡು ಒಂದು ಅರ್ಜಿ ಕೊಟ್ವಿ ಮೊನ್ನೆ ಜನರಲ್ ಬಾಡಿ ಮೀಟಿಂಗನ್ನ ಮುಂಚೆ. ಈ ಥರ ರೇಟ್ ಕಮ್ಮಿ ಮಾಡಿಕೊಡಿ, ಎಲ್ಲ ಕಡೆ 40 ರೂಪಾಯಿ, ಬೈರೇನಲ್ಲಿ ನಮ್ಮ ಅಕ್ಕ 1 ಕಿಲೋಮೀಟ್ರ್ ನಮ್ಮ ಊರಿಗೆ 40 ರೂಪಾಯಿ, ಬೇರೆ ಕಡೆ ಇನ್ನು ಇಡೀ ಮಧುಗಿರಿ ತಾಲೂಕೆಲ್ಲ 40 ರೂಪಾಯಿನೇ ಕಮ್ಮಿ ಮಾಡಿಕೊಡಿ ಅಂತ ಭಾಳ ರಿಕ್ವೆಸ್ಟ್ ಮಾಡಿ ಒಂದು ಅರ್ಜಿ ಬರ್ಕೊಟ್ಟಿದ್ವಿ. ಆ ಮೀಟಿಂಗ್ನಾಗೆ ಆ ಮೇಡಮ್ ನೀವು ಆಗಲೇಬೇಡಿ ಹಾಲು ಬೇಕಾದ್ರೆ ಅಂದು, ನಾವು ಇವತ್ತು ಆಗಿದ್ರೆ ನಾವು ಪಕ್ಕದಾಗ ಒಂದು ಓಪನ್ ಮಾಡಿಸ್ತೀನಿ, ನನಗೆ ಗೊತ್ತಿದೆ. ಆದರೆ ಸಹಕಾರ ಸಂಘ ನಾವು ಹೇಳ್ಬೇಕು ನಿರ್ದೇಶಕರಿಗೆ ಅವ್ರಿಗೆಲ್ಲ ಅಂತ ಹೇಳಿ ಅಂದ್ಕೊಂಡಿದ್ವಿ. ನಿರ್ದೇಶಕರು ಒಬ್ಬರೂ ರೆಸ್ಪಾನ್ಸ್ ಮಾಡಲ್ಲ. ಅಧ್ಯಕ್ಷ ಎಲ್ಲ ಎಲ್ಲ ಅಂದಾಗೆಲ್ಲ ಸಮಥಿಂಗ್ ಹಿಂಗೆ ಮಾಡ್ಕೊಂಡವ್ರೇನೋ.
ಸೂಪರ್ವೈಸರ್ ಬರಲ್ವಾ ಇಲ್ಲಿ?
ಆಯಮ್ಮ ಬಂತ ಹಾಲೇ ಹಾಕ್ಬೇಡ್ರಿ ಅಂತ ಅಂದೆ. ನಾವು ರೈತರು ಹಾಲು ಹಾಕಿದ ಮೇಲೆ, ಈ ಸಹಕಾರ ಸಂಘ ರೈತ ಸೂಪರ್ವೈಸರ್ ಹೇಳ್ತದೆ.
ವಿಸ್ತರಣಾಧಿಕಾರಿ ಬರಲ್ವಾ?
ಹಾಂ,
ವಿಸ್ತರಣಾಧಿಕಾರಿ ಕೊಡೆಯರು
ಇಲ್ಲ ಸರ್, ಅವರೇ ಒಂದು ಮೀಟಿಂಗ್ ಬಂದಾಗ ಹೇಳಿದ್ರಂತೆ, ಏ ನೀವು ಹಾಲೇ ಹಾಕ್ಬೇಡ್ರಿ ಅಂತ. ನಾವು ಪಕ್ಕದಾಗ ಓಪನ್ ಮಾಡಿಸಿದ್ವಿ ಸರ್, ಏನು ಮಾಡಿ 200-200 ಲೀಟ್ರ್ ಹಾಲು ಬರೀ ಇದಕ್ಕೆ ಹೋಗುತ್ತೆ, 156, 110 ಸೇಲಿಂಗ್, ಏನು ಲೋಕಲ್ ಸೇಲಿಂಗ್. ಒಂದು ಲೀಟ್ರಿಗೆ 20 ರೂಪಾಯಿ ಲಾಭ ಇಟ್ಕೊಂಡು ಮಾಡ್ತಾರೆ. ಈಗ ಸಾಕು, ನಾವು ರೈತರು ಉಳಿತೇವ, ನಾವು ಗ್ರಾಹಕರು ಹೆಂಗೆ ಮಾಡಬೇಕು? ನಾವು ರಿಕ್ವೆಸ್ಟ್ ಮಾಡಿ ಒಂದು 2 ರೂಪಾಯಿನ ಕಮ್ಮಿ.
ಎಷ್ಟು ಲೀಟ್ರ್ ಮಾಡ್ತಾರೆ?
ರೈತರ ಪ್ರತಿಭಟನೆಯ ವಿಚಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಕೊರಟಗೆರೆಯ ಮೇಲ್ವಿಚಾರಕಿ ಪುಷ್ಪಲತಾ ಗಮನಕ್ಕೆ ಬಂದಿದ್ದು ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ್ರು. ಈ ವೇಳೆ ರೈತರು ಹಾಗೂ ಮೇಲ್ವಿಚಾರಕಿ ನಡುವೆ ಕೆಲಕಾಲ ಮಾತಿನ ಚಕಾಮಕಿ ನಡೆಯಿತು. ಹಾಲಿನ ಫ್ಯಾಟ್ ಮೇಲೆ ದರ ನಿಗದಿ ಮಾಡ್ತೀವಿ ಎಂದು ಜಾರಿಕೊಳ್ಳುವ ಪ್ರಯತ್ನವನ್ನ ಕೂಡ ಮಾಡಿದ್ರು.
ಇಲ್ಲಿ ಅರಸಾಪುರ ಸಂಘ ಇದು. ನಮ್ಮ ಹೆಸರು ಪುಷ್ಪಲತಾ ಅಂತ ಹೇಳಿ. ಬೆಳಿಗ್ಗೆ ರೈತರು ಅಧ್ಯಕ್ಷರು ಫೋನ್ ಮಾಡಿದರು, ಸೆಕ್ರೆಟ್ರಿನೂ ಫೋನ್ ಮಾಡಿದರು. ಯಾರು ಹಾಲು ಹಾಕಿಲ್ಲ, ಒಂದು 30 ಜನದ ಮಾತ್ರ ಹಾಲು ಹಾಕಿದ್ದೀವಿ ಅಂತ ಹೇಳಿ. ಅಂದರೆ ನಾವು ಬೇರೆ ಕಡೆ ಇದ್ದು, ಬೇರೆ ಕಡೆ ಇದ್ದಾಗ ಏನಾಯಿತು ಅಂದರೆ ನಾವು ಇಲ್ಲಿ ಬರೋಕ್ಕೆ ಲೇಟ್ ಆಯಿತು. ಅಂದರೆ ಒಂದು ಹೋದ ತಿಂಗಳು 25 ಶಿಫ್ಟು ಇಲ್ಲಿ 8:40 ಬಂದೈತೆ. 8:40 ಬಂದರೆ ಅವರೇಜು ಒಂದು ದಿನದಲ್ಲಿ ಇದು 1000ರಿಂದ 1200 ಪ್ರೊಕ್ಯೂರ್ಮೆಂಟ್ ಹೋಗುತ್ತೆ. ಒಂದು ಶಿಫ್ಟು ಪೆನಾಲ್ಟಿ ಆಯಿತು ಅಂದರೆ 5,000 ರೂಪಾಯಿ ಲಾಸ್ ಆಗುತ್ತೆ ರೈತರಿಗೆ. 25 ಶಿಫ್ಟು ಅಂತ ಅಂದರೆ ಅಲ್ಲಿಗೆ ಎಷ್ಟು ಲಾಸ್ ಆಗುತ್ತೆ ನೋಡಿ, ನೀವೇ ಲೆಕ್ಕ ಹಾಕೊಳ್ಳಿ.
ಎಷ್ಟು ಜನ ರೈತರು ಹಾಲು ಹಾಕ್ತಾರೆ ಮೇಡಮ್?
25,000, 140 ಜನ ಹಾಲಾಕ್ತಾರೆ.
ಎಷ್ಟು ಜನ ರೈತರು ಎಷ್ಟು ಲೀಟ್ರ್ ಹಾಕ್ತಾರೆ ಮೇಡಮ್?
ಒಂದು ಟೈಮ್ಗೆ 600ರಿಂದ 650ರವರೆಗೂ ಅವರೇಜ್ ಐತೆ.
ಲೀಟ್ರು ಹೋಗುತ್ತೆ. ಎಷ್ಟು ಲೋಕಲ್ ಸೇಲ್ ಹೋಗುತ್ತೆ ಮೇಡಮ್?
ಒಂದು ಲೋಕಲ್ ಸೆಲ್ಲು 140 ಲೀಟ್ರು, 80 ಲೀಟ್ರು,
ಎಷ್ಟು ರೂಪಾಯಿ ಹೆಂಗೆ ಮಾಡ್ತಾರೆ ಮೇಡಮ್ ಲೋಕಲ್ ಸೇಲು?
44.
44 ರೂಪಾಯಿ. ರೈತರ ಹತ್ರ ಎಷ್ಟು ಮೇಡಮ್?
ರೈತರ ಮೇಲೆ ಫ್ಯಾಟಿ ಮೇಲೆ ಹೋಗುತ್ತೆ.
ಅವ್ರು ಹೇಳ್ತಿರೋದು 26 ರೂಪಾಯಿ, 24 ರೂಪಾಯಿ ತಗೊಂತಾರೆ, 46 ರೂಪಾಯಿ ಮಾರ್ತಾರೆ, ನಮ್ಮ ಮುಂದೆನೆ ಮಾರ್ತಾರೆ.
ಇಲ್ಲ ಸರ್, ಇಲ್ಲೇ ಓಪನ್ ಮಾಡ್ತೀವಿ. ಅಲ್ಲ, ಇಲ್ಲೇ ಓಪನ್ ಮಾಡ್ತೀವಿ. ಫ್ಯಾಟ್ ಮಿನಿಮಮ್ 30ಯಿಂದ ಸ್ಟಾರ್ಟ್ ಆಗುತ್ತೆ. ಫ್ಯಾಟಿನ ಮೇಲೆ ರೇಟು. ಅವ್ರು ಏನು ಫ್ಯಾಟ್ ತರ್ತಾರೆ, ಫ್ಯಾಟಿನ ಮೇಲೆ ರೇಟ್ ಹೋಗುತ್ತೆ.
ಅಲ್ಲ, ಫ್ಯಾಟ್ ಮೂಲಕನೇ ನೀವು ಸೇಲ್ ಮಾಡ್ತೀರಾ? ಇಲ್ಲ ಅಲ್ವಾ?
ಇಲ್ಲ, ಪಾಕೆಟ್ ಸರ್, ನಾವು ಒಂದು ನಿಮಿಷ.
ಹಾಲು ತಗೊಂಡು ಹಾಲು ಕೊಡ್ತೀರಲ್ವಾ? ಹಾಲು ಕೊಡ್ತೀರಲ್ವಾ?
ಡೈರಿನಲ್ಲಿ ಲೋಕಲ್ ಸೇಲು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಲೋಕಲ್ ಸೇಲ್ ಮಾರಂಗಿಲ್ಲ ಅಂತ ಇರೋದು. ಆದ್ರೂ ಇಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತಲೇ ನಾವು ಹಾಲು ಮಾರಾಟ ಮಾಡ್ತಾ ಇರೋದು.
ಅದೇನೇ ಇರಲಿ, ದೇಶದ ಬೆನ್ನೆಲುಬಾಗಿರೋ ಬಡ ರೈತನ ಮೇಲೆ ಹಾಲು ಉತ್ಪಾದಕ ಸಂಘದ ಕಾರ್ಯದರ್ಶಿ ಹಾಗೂ ಮೇಲ್ವಿಚಾರಕಿ ತೋರ್ತಾ ಇರುವ ನಿರ್ಲಕ್ಷ್ಯ ಹಾಗೂ ಅವರಿಗೆ ಆಗ್ತಾ ಇರೋ ಅನ್ಯಾಯ ಮಾತ್ರ ಸರಿಯಲ್ಲ. ಯಾಕಂದ್ರೆ ಬೇಸಾಯ ಹಾಗೂ ಹೈನುಗಾರಿಕೆಯನ್ನೇ ನಂಬಿ ಬದುಕ್ತಾ ಇರೋ ರೈತನ ಬದುಕು ಬೀದಿಗೆ ಬೀಳ್ತಾ ಇದೆ. ಇನ್ನಾದ್ರೂ ಬಡ ರೈತನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು.